ಶಾಲೆಯ ಬಿಸಿ ಊಟದ ಆಹಾರ ಪದಾರ್ಥಗಳನ್ನ ಕಳ್ಳತನ ಮಾಡ್ತಿದ್ದ ಅಡುಗೆ ಸಿಬ್ಬಂದಿಯನ್ನ ಹಿಡಿದ ಗ್ರಾಮಸ್ಥರು. ಹೌದು, ರಾಜ್ಯ ಸರ್ಕಾರವು ಬಡ ಮಕ್ಕಳು ಹಸುವಿನಿಂದ ಬಳಲಬಾರ್ದೆಂಬ ಉದ್ದೇಶದಿಂದ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿ ಊಟದ ವ್ಯವಸ್ಥೆಯನ್ನ ಜಾರಿಗೆ ತಂದಿದೆ. ಆದರೆ ಶಾಲೆಯ ಅಡಿಗೆ ತಯಾರಿಸುವ ಸಿಬ್ಬಂದಿಗಳು ಆಹಾರ ಪದಾರ್ಥಗಳನ್ನ ಕಳ್ಳತನ ಮಾಡ್ತಿರೋದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಮಕ್ಕಳ ಹೊಟ್ಟೆಗೆ ಸೇರಬೇಕಾದ ಆಹಾರ ಪದಾರ್ಥಗಳನ್ನ ಶಾಲೆಯ ಅಡಿಗೆ ಮಾಡುವ ಸಿಬ್ಬಂದಿ ವರ್ಗದವರೇ ಕಳ್ಳತನ ಮಾಡ್ತಿದ್ದಾರೆ. ಹಾಗಾದ್ರೆ ಆ ಶಾಲೆ ಎಲ್ಲಿದೆ ಅಂತೀರಾ? ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದು. ಈ ಶಾಲೆಯಲ್ಲಿ ಹಲವಾರು ದಿನಗಳಿಂದ ಅಡಿಗೆಯವರು ಅಕ್ಕಿಯನ್ನ ಕದ್ದು ಒಯ್ತಿದ್ದಾರೆ ಎನ್ನುವ ಮಾಹಿತಿ ಇತ್ತು. ಶನಿವಾರ ಗ್ರಾಮಸ್ಥರು ಅವರಿಗಾಗಿ ಕಾಯ್ತಿದ್ರು. ಶಾಲೆಯ ಅಡಿಗೆ ಸಿಬ್ಬಂದಿ ಇದೇ ಸಮಯದಲ್ಲಿ ಶಾಲೆಯಿಂದ ಅಕ್ಕಿ, ಹಾಲಿನ ಪುಡಿ, ಬೇಳೆ ಹಾಗೂ ತರಕಾರಿಗಳನ್ನು ಸಾಗಿಸುವ ಸಮಯದಲ್ಲಿ ಗ್ರಾಮಸ್ಥರೆಲ್ಲರೂ ಆಹಾರ ಪದಾರ್ಥಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇಂಥ ಕಳ್ಳತನ ಕೃತ್ಯ ಎಸಗುವ ಶಾಲೆಯ ಅಡಿಗೆ ಸಿಬ್ಬಂದಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರಾದ ರಮೇಶ್ ಹಂಗನಟ್ಟಿ, ಬಸವರಾಜ್ ಮೇಲ್ಮುರಿ, ವೀರಭದ್ರಯ್ಯ ಮಠಪತಿ, ಬಸವರಾಜ್ ಕಳ್ಳಿಯಾಳ್, ಈರಣ್ಣ ಸೆರನಹಳ್ಳಿ, ಶಿವರಾಜ್ ರಾಥರ್, ಶರಣಪ್ಪ ಬಸಾಪುರ್, ಮಾರುತಿ ಭಜಂತ್ರಿ, ಚಂದ್ರು ಚಿಗುರು ಸೇರಿದಂತೆ ಅನೇಕ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. Veeranna Hadapad, NKS 4 news bureau, Lakshmeshwar.
ಎಲ್ಲರೂ ಸಪೋರ್ಟ್ ಇದ್ರ ಹೋಯ್ತಾರ ಅವ್ರೆಲ್ಲ ಟೀಚರ್ಸ್.
ಸುಮ್ಮನೆ.
ಇಲ್ಲ ಅಂದ್ರೆ ಹೆಂಗ್ ಹೋಯ್ತಾರ ಅವ್ರು?
ಕೆಲಸ ಮಾಡಲ್ಲ ಅವ್ರು ಅಂತ
ಟೀಚರ್.
ಅವ್ರ ಇಂಥದ್ ಮಾಡಲ್ಲ, ಇಂಥದ್ ನಂಬಲ್ಲ ಅಂತ ನಮ್ಗೆ ಗೊತ್ತೈತಿ.
ಈಗ ನಿಮ್ಮ ಹೆಸರು
ಅಣ್ಣ, ಒಂದೊಂದ ಮಾಡ್ಕೊಂತ ಒಂದೊಂದ್ ತೆಗೆದು ಓಪನ್ ಮಾಡಿ ಮಾಡ.
ಅವ್ನು
ಅದು ಅವು ಮಾಡಿ, ಅವು ಮಾಡಿ.
ಅವ್ರ ಆಶಯ ಮಾಡೋದಿಲ್ಲ.
ಏ, ಅದ್ರಾಗ ಐತ್ ನೋಡ, ಅದ್ರ ಒಳಗ್ ನೋಡ, ಒಳಗ್ ಒಳಗ್ ನೋಡ್ರಿ, ಒಳಗ್ ನೋಡ್ರಿ.
ಈಗ ಅವ್ರ ಮೇಲೆ ನೀವು ಕ್ರಮ ಜರುಗಿಸಲಿಲ್ಲ ಅಂದ್ರ ಇದು ಎಲ್ಲಿ ಮಟ್ಟ ಹೋಗತಿ? ದೂರ ಹೋಗತ್ರಿ ಇದು. ಅವ್ರ ಮೇಲೆ
ಕ್ರಮ ತಗೋಬೇಕು ನೋಡಿ ಟೀಚರ್ ಇದನ್ನ.
ಬಿಡಂಗಿಲ್ಲ ಅವ.
ನಾಳೆ ನಮ್ಮ ಊರಿಗೆ ಕೆಟ್ಟ ಹೆಸರು, ನಿಮ್ಗೆ ಕೆಟ್ಟ ಹೆಸರು.
ನೋಡ್ರಿ, ನಮ್ಮ ಗ್ರಾಮಸ್ಥರ ಮುಂದೆ ಹೋಗೋದ್ ಬೇಡ. ನಮ್ಮ ಊರ ಹೆಣ್ಮಕ್ಳ ನಾವು ಒಂದ್ ಗೌರವದಿಂದ ಹೇಳ್ತೇವೆ.
ಅಲ್ರಿ, ಇವತ್ತುವರೆಗೆ ನಾವು ಎಲ್ಲಾರ ನಿಮ್ಮ ಮಧ್ಯೆ ಎಲ್ಲಾರ ಬರೀ.
ಏನು ಇವತ್ತು ಸುರಣಗಿ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಏನು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಏನು ಖಚಿತ ಮಾಹಿತಿ ಮೇರೆಗೆ ಮಕ್ಕಳು ಈ ಥರ ನಮ್ಮದು ಫುಡ್ ಕಳುವು ಮಾಡ್ತಾ ಇದ್ದಾರೆ, ಅಡುಗೆಯವರು ಮತ್ತು ಶಿಕ್ಷಕರು ಸೇರಿ ಈ ಥರ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಗೆ ಊಟಕ್ಕೆ ಸ್ವಲ್ಪ ನೀಡಿ ತಾವು ರೇಷನನ್ನು ಮನೆಗೆ ಒಯ್ತಾ ಇದ್ದಾರೆ ಅಂತಂದು ನಮ್ಗೆ ಏನು ಊರಿನ ಗ್ರಾಮಸ್ಥರ ಮುಂದೆ ಎಲ್ಲ ಹೇಳಿದ್ದಕ್ಕೆ ಇವತ್ತೆಲ್ಲರೂ ಊರಿನ ಗ್ರಾಮಸ್ಥರು ನಾವೆಲ್ಲರೂ ಸೇರಿ ಹೋಗಿ ಖುದ್ದಾಗಿ ಇವತ್ತು ಅವರು ಒಯ್ಯೋ ಏನು ರೇಷನ್ ಮಕ್ಕಳನ್ನ ರೇಷನನ್ನು, ಹಾಲಿನ ಪ್ಯಾಕೆಟು, ಅಕ್ಕಿ, ಬೇಳೆ, ಇದೇನು ತರಕಾರಿ ಇದನ್ನೇನು ಒಯ್ತಿದ್ರು ಇವತ್ತು ನಾವೇ ಖಚಿತ ಮಾಹಿತಿ ಮೇರೆಗೆ ಹೋಗಿ ನಾವೆಲ್ಲರೂ ಗ್ರಾಮಸ್ಥರು ಹೋಗಿ ಇವತ್ತು ಅದನ್ನು ಹಿಡಿದು ಪರಿಶೀಲನೆ ಮಾಡಿದಾಗ ನಮಗೆ ಸತ್ಯಾಂಶತೆ ಗೊತ್ತಾಯಿತು. ಇದರಿಂದ ಮಕ್ಕಳಿಗೆ ಭಾಳ ಊಟಕ್ಕೆ ಸಮಸ್ಯೆ ಆಗ್ತಾ ಇದೆ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು, BO officer ಮತ್ತು ಶಿಕ್ಷಣ ಸಚಿವರು ಇದ್ರ ಮೇಲೆ ಗಮನ ಹರಿಸಿ ಈ ಸೂಕ್ತವಾದಂಥ ಇವ್ರ ಮೇಲೆ ಕಾನೂನದ ಕ್ರಮ ಜರುಗಿಸಿ ಒಂದು ನಮ್ಮ ಊರಿನ ಶಾಲೆಗೆ ಒಂದು ಮಕ್ಕಳಿಗೆ ಒಂದು ಅನುಕೂಲ ಮಾಡಿಸಿಕೊಡ್ಬೇಕಂತೇಳಿ ನಾವು ಈ ಮುಖಾಂತರ ವಿನಂತಿ ಮಾಡಿಸ್ತೀವಿ.